ಸರ್, ಎಲ್ಲಿಂದ ಬಂದಿದ್ದೀರಾ?
ಸರ್, ನಮ್ಮದು ಚಂದ್ರಾಯಪಟ್ಟಣ. ಕಣ್ಣು ತೊಂದರೆ ಇತ್ತು ಸ್ವಲ್ಪ ಸ್ವಲ್ಪ. ಕಣ್ಣೀಗ ಪರವಾಗಿಲ್ಲ ಸರ್.
ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರು ಮಂಜುನಾಥ್ ನಗರ.
ಮಂಜುನಾಥ್ ಸರ್.
ಸ್ಟ್ರೋಕ್ ಹೊಡೆದಿತ್ತು.
ಸ್ಟ್ರೋಕ್.
ಹ್ಞೂ.
ಕೈ, ಈ ಕೈ ಸಂಪೂರ್ಣವಾಗಿ?
ಹಾಂ, ಫುಲ್ಲು.
ಈ ಕೈ ಮತ್ತೆ ಕಾಲು. ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾದ ಮನೆ ಮದ್ದಿನ ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾದ ಮನೆ ಮದ್ದನ್ನು ಮಾಡಿ ಚರ್ಮದ ಕಾಂತಿಯನ್ನು, ಮುಖದ ಕಾಂತಿಯನ್ನು ಯಾವ ರೀತಿ ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಯಾವುದೇ ರೀತಿ ರಾಸಾಯನಿಕ ವಸ್ತುವನ್ನು ಬಳಸದೆ, ಯಾವುದೇ ರೀತಿ ಕೆಮಿಕಲನ್ನು ಬಳಸ್ದೇನೆ, ಮನೇಲೇ ಇರತಕ್ಕಂಥ ಪದಾರ್ಥಗಳನ್ನು ಬಳಸಿ ಚರ್ಮದ ಕಾಂತಿಯನ್ನು ಸರಿ ಮಾಡ್ಕೋಬೇಕು ಮತ್ತು ಮುಖದ ಕಾಂತಿಯನ್ನು ಸರಿ ಮಾಡ್ಕೋಬೇಕು ಅಂತಕ್ಕಂಥವ್ರು ದಯಮಾಡಿ ಈ ವಿಡಿಯೋವನ್ನು ನೋಡಿ. 100ಕ್ಕೆ 100% ಸಂಪೂರ್ಣವಾಗಿ ಒಂದು ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ ನಿಮಗೆ. ಬೇಕಾಗಿರ್ತಕ್ಕಂಥ ಪದಾರ್ಥಗಳು ಸ್ನೇಹಿತರೆ, ನಿಂಬೆ ರಸ, ಹಾಲು, ಅರಿಶಿಣದ ಕೊಂಬು, ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು. ಸ್ನೇಹಿತರೆ, ಮಾಡ್ತಕ್ಕಂಥ ವಿಧಾನ, ಅನೇಕ ಜನಕ್ಕೆ ಏನಾಗ್ತದೆ ಅಂದರೆ ಮುಖದ ಭಾಗದಲ್ಲಿ ಸಂಪೂರ್ಣವಾಗಿ ಸಣ್ಣ ಸಣ್ಣ ಕಲೆಗಳು ಮತ್ತು ಸಣ್ಣ ಸಣ್ಣ ಗುಳ್ಳೆಗಳಾಗಿರ್ತವೆ. ಸೊ ಅವರು ತುಂಬ ಕಂಗೆಟ್ಟಿರ್ತಾರೆ. ಅವರ ಮನಸ್ಥಿತಿ ಕೂಡ ಚೇಂಜ್ ಆಗುತ್ತೆ. ಮುಖದ ಕಾಂತಿ, ಮುಖದಲ್ಲಿ ಕಲೆ ಇರೋವಂಥವ್ರಿಗೆ ಮನಸ್ಥಿತಿ ಚೇಂಜ್ ಆಗುತ್ತೆ. ಏನಕ್ಕೆ ಅಂತಂದರೆ ಪ್ರತಿ ದಿವಸ ಎದ್ದ ತಕ್ಷಣವೇ ಅವ್ರ ಮುಖ ನೋಡ್ತಾರೆ ಸ್ನೇಹಿತರೆ. ಅದರಿಂದ ಅವ್ರ ಮನಸ್ಥಿತಿ ಚೇಂಜ್ ಆಗುತ್ತೆ, ಮುಖ ಈ ಥರ ಆಗಿದೆಯಲ್ಲ ಅಂತ. ಮುಖ ಮಾತ್ರ ಅಲ್ಲ, ಕೈ, ಕಾಲು, ದೇಹದ ಯಾವುದೇ ಭಾಗದಲ್ಲಿ ಕಪ್ಪು ಕಲೆಗಳಿದ್ರೆ ಸಂಪೂರ್ಣವಾಗಿ ಆ ಕಲೆಗಳು ಮಾಯವಾಗಿ ಕಾಂತಿ ಜಾಸ್ತಿ ಆಗೋದ್ರಲ್ಲಿ ಯಾವುದೇ ರೀತಿ ನಿಮಗೆ ಡೌಟ್ ಬೇಕಾಗಿಲ್ಲ ಸ್ನೇಹಿತರೆ. ಮಾಡ್ತಕ್ಕಂಥ ವಿಧಾನ, ಯಾವ ರೀತಿ ಈ ಪೇಸ್ಟನ್ನು ರೆಡಿ ಮಾಡಿಕೊಂಡು ಯಾವ ರೀತಿ ಅಪ್ಲೈ ಮಾಡಬೇಕು ಮತ್ತು ಎಷ್ಟು ಕಾಲ ಇದನ್ನು ಬಿಡಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮತ್ತು ಸರಳವಾದ ಮಾಹಿತಿಯನ್ನು ನಾನು ಇವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ, ಪೇಸ್ಟ್ ರೆಡಿ ಮಾಡೋದು ಹೆಂಗೆ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲಿಗೆ ಹಾಲನ್ನು ತೆಗೆದುಕೋಬೇಕು. ಹಾಲನ್ನು ಸ್ವಲ್ಪ ಕಡಿಮೆ ಉರಿನಲ್ಲಿ ಬಾಣ್ಲಿನಲ್ಲಿ ಇಟ್ಟು ಸ್ವಲ್ಪ ಕಡಿಮೆ ಉರಿನಲ್ಲಿ ಕಾಯಿಸ್ಕೋಬೇಕು. ಕಾಯ್ದಂಥ ಹಾಲಿಗೆ ಅರ್ಶಿಣದ ಕೊಂಬನ್ನು ಪುಡಿ ಮಾಡಿ ಇಟ್ಕೊಂಡು, ಅರ್ಶಿಣದ ಕೊಂಬನ್ನು ಪುಡಿ ಮಾಡಿ ಇಟ್ಕೊಂಡು ಆ ಒಂದು ಪುಡಿಯನ್ನು ಕಾಯ್ತಾ ಇರ್ತಕ್ಕಂಥ ಹಾಲಿಗೆ ಉದುರಿಸ್ಬೇಕು. ಅದನ್ನು ಮಿಕ್ಸ್ ಮಾಡಬೇಕು ಸ್ನೇಹಿತರೆ. ದಯಮಾಡಿ ನೋಟ್ ಮಾಡ್ಕೊಳ್ಳಿ. ಕಾಯ್ತಾ ಇರ್ತಕ್ಕಂಥ ಹಾಲಿಗೆ ಮಿಕ್ಸ್ ಮಾಡಿ ಆದಮೇಲೆ ಹಾಲನ್ನು ಸ್ಟವನ್ನು ಆಫ್ ಮಾಡಿ ಹಾಲನ್ನು ಎತ್ತಿಟ್ಕೋಬೇಕು. ಎತ್ತಿಟ್ಕೊಂಡಾದ್ಮೇಲೆ ಸ್ವಲ್ಪ ಬಿಸಿ ಇರ್ತಕ್ಕಂಥ ಹಾಲಿಗೆ ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಸಮ ಪ್ರಮಾಣದಲ್ಲಿ ಹಾಕಿ ನಾದಬೇಕು. ಚೆನ್ನಾಗಿ ಸಣ್ಣದಾಗೆ ಪೇಸ್ಟ್ ಆಗೋ ಥರ ನಾದಬೇಕು. ಏನಕ್ಕೆ ಗೋಧಿ ಹಿಟ್ಟನ್ನು ಮಿಶ್ರಣ ಮಾಡ್ತೀವಿ ಅಂತಂದರೆ, ಅಕ್ಕಿ ಹಿಟ್ಟನ್ನು ಮಾತ್ರ ಮಿಶ್ರಣ ಮಾಡಿದಾಗ ಏನಾಗುತ್ತಂತೆ, ಪೇಸ್ಟು ಉದುರ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ನಾವು ಗೋಧಿ ಹಿಟ್ಟನ್ನು ಕೂಡ ಇದಕ್ಕೆ ಬಳಸ್ತೀವಿ ಸ್ನೇಹಿತರೆ. ಗೋಧಿ ಹಿಟ್ಟನ್ನು ಬಳಸಾದ್ಮೇಲೆ ಅದಕ್ಕೆ ನಿಂಬೆ ರಸವನ್ನು ಮಿಕ್ಸ್ ಮಾಡಿ ಹಾಕಬೇಕು. ಒಂದು ಅರ್ಧ ಹೋಳು ನಿಂಬೆ ರಸವನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಚೆನ್ನಾಗಿ ನಾದಿ ಇಟ್ಕೊಂಡು ಸಂಪೂರ್ಣವಾಗಿ ತೆಳ್ಳಗಾಗಬೇಕು. ಮುಖಕ್ಕೆ ಪೇಸ್ಟ್ ಮಾಡೋದಕ್ಕೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಮಾಡಿ ಇಟ್ಕೊಂಡಾದ್ಮೇಲೆ ಆ ಪೇಸ್ಟನ್ನು ದಪ್ಪನಾಗಿ ಮುಖ ಮತ್ತು ಕೈ ಕಾಲುಗಳಿಗೆ ಅದನ್ನು ಪೇಸ್ಟ್ ಮಾಡಬೇಕು. ಸಂಪೂರ್ಣವಾಗಿ ಪ್ಯಾಕ್ ಮಾಡಬೇಕು ಸ್ನೇಹಿತರೆ. ಪ್ಯಾಕ್ ಮಾಡಿ ಆದಮೇಲೆ ಒಂದು 25 ನಿಮಿಷದಿಂದ 30 ನಿಮಿಷದವರೆಗೆ ಬಿಡಬೇಕು. ಅದನ್ನು ಬಿಟ್ಟಾದ್ಮೇಲೆ ನಿಮಗೆ ಮುಟ್ಟದಾಗ ಗೊತ್ತಾಗುತ್ತೆ ಅದು ಸ್ವಲ್ಪ ಗಟ್ಟಿಯಾಗಿರ್ತದೆ. ಸ್ವಲ್ಪ ತೆಳ್ಳಗಿರ್ಬೇಕಾದ್ರೆ, ಸ್ವಲ್ಪ ತೇವ ಇರಬೇಕಾದ್ರೆ ದಯಮಾಡಿ ತೊಳಿಬೇಡಿ, ಸ್ವಲ್ಪ ಗಟ್ಟಿಯಾಗಬೇಕು. ಗಟ್ಟಿ ಆದಮೇಲೆ ಏನು ಮಾಡಬೇಕಂದ್ರೆ ತಣ್ಣೀರಿನಲ್ಲಿ ಮುಖವನ್ನು ತೊಳೆದು, ಸಂಪೂರ್ಣವಾಗಿ ತಣ್ಣೀರಿನಲ್ಲಿ, ದಯಮಾಡಿ ಬಿಸಿನೀರನ್ನು ಬಳಸಬೇಡಿ, ತಣ್ಣೀರಿನಲ್ಲಿ ಮುಖವನ್ನು ತೊಳೆದು ನೀವು ಯಾವ ಭಾಗಕ್ಕೆ ಹಚ್ಚಿರ, ಕೈ ಕಾಲು ಎಲ್ಲಿ ಹಚ್ಚಿದ್ದೀರ ಮುಖವನ್ನು ತೊಳೆದು ನೋಡಿದ್ರೆ ಸಂಪೂರ್ಣವಾಗಿ 1-2 ವಾರದಲ್ಲಿ, ಒಂದು ವಾರದಲ್ಲಿ 2 ಸರಿ ಹಚ್ಚಿದ್ರೆ ಸಾಕು ಸ್ನೇಹಿತರೆ, ನಿಮ್ಮ ಮುಖದ ಕಾಂತಿ, ಚರ್ಮದ ಕಾಂತಿ ಸಂಪೂರ್ಣವಾಗಿ 100ಕ್ಕೆ 100% ಬದಲಾಗಿರುತ್ತೆ. ದಯಮಾಡಿ ಈ ಒಂದು ಅದ್ಭುತವಾದ ಮನೆಯಲ್ಲೇ ರೆಡಿ ಮಾಡಿಕೊಂಡು ಬಳಸ್ತಕ್ಕಂಥ ಮನೆ ಮದ್ದನ್ನು, ಈ ಪೇಸ್ಟನ್ನು ಮಾಡಿ, ಫೇಸ್ ಪ್ಯಾಕನ್ನು ಮಾಡಿ ಚರ್ಮಕ್ಕೆ ಬೇಕಾಗಿರ್ತಕ್ಕಂಥ ಅದ್ಭುತವಾದ ಒಂದು ಕಾಂತಿಯನ್ನು ನಿಮ್ಮ ಮನೆಯಲ್ಲಿ ನೀವೇ ಮಾಡಿ ಪಡಿಬೋದು ಅಂತ ಈ ಮೂಲಕ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ದಯಮಾಡಿ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಚಾನಲ್ನ ಯಾರು ಹೊಸಬರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ತಿಳಿಸಿ, ಶೇರ್ ಮಾಡಿ. ಮತ್ತು ಇನ್ನೊಂದು ಅದ್ಭುತವಾದ ಒಂದು ಮಾಹಿತಿ ಏನಂತ ಅಂದರೆ, ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ನೆಲಮಂಗಲ. ಇಲ್ಲಿ ಸ್ನೇಹಿತರೆ, ಕುಡಿತದ ಚಟಕ್ಕೆ ಯಾರು ಬಲಿಯಾಗಿದ್ದೀರಾ ಮತ್ತು ಈ ಒಂದು ಅಭ್ಯಾಸದಿಂದ, ಈ ಒಂದು ದುರಭ್ಯಾಸದಿಂದ ಯಾರು ಹೊರಗಡೆ ಬರಬೇಕು ಅಂತ ಅನ್ಕೊಂಡಿದ್ದೀರಾ, ಆ ಸ್ನೇಹಿತರು ಇಲ್ಲಿ ಭೇಟಿ ಮಾಡ್ಬೋದು, ಔಷಧಿಯನ್ನು ಪಡಿಬೋದು. ಮತ್ತು ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರು, ಕಣ್ಣಿನ ದೂರದೃಷ್ಟಿ ದೋಷ, ಹತ್ರ ದೃಷ್ಟಿ ದೋಷ ಮತ್ತೆ ಕಣ್ಣಿನಲ್ಲಿ ಪೊರೆ ಇರ್ತಕ್ಕಂಥವ್ರಿಗೆ ಇಲ್ಲಿ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತೀವಿ ಸ್ನೇಹಿತರೆ. ದಯಮಾಡಿ ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಭೇಟಿ ಮಾಡಿ, ನಿಮ್ಮ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಇನ್ನು ಮುಂದೆ ಇನ್ನು ಸಾವಿರಾರು ಗಿಡಮೂಲಿಕೆ ಮತ್ತು ಔಷಧಿ ಮನೆಮದ್ದನ್ನು ಮಾಡಿ ಯಾವ ರೀತಿ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಸರಳವಾದ ಮಾಹಿತಿಯನ್ನು ತೆಗೆದುಕೊಂಡು ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೆ ವಾಚ್ ಮಾಡ್ತಾ ಇರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು. ನಮಸ್ಕಾರ ಸ್ನೇಹಿತರೆ.